ಕೋಟೆ ಗಣೇಶನ ವಿಸರ್ಜನೆಯ ಶೋಭಾಯಾತ್ರೆ ನಡೆಯಲಿದೆ. ಹೀಗಾಗಿ ನಾಗಮಂಗಲದಲ್ಲಿ ಪೊಲೀಸರ ಬಂದೋಬಸ್ತ್ ಆಯೋಜನೆಯಾಗಿದೆ. ಇನ್ನು ಗ್ರಾಮಸ್ಥರೊಂದಿಗೆ ಅಧಿಕಾರಿಗಳು ಶಾಂತಿ ಸಭೆಯನ್ನ ಕೂಡ ನಡೆಸಿದ್ದಾರೆ. ಕೋಟೆ ಗಣೇಶನ ವಿಸರ್ಜನೆಯ ಶೋಭಾಯಾತ್ರೆ ನಡೆಯುತ್ತೆ. ಹೀಗಾಗಿ ನಾಗಮಂಗಲದಲ್ಲಿ ಪೊಲೀಸರ ಬಂದೋಬಸ್ತ್ ಆಯೋಜನೆಯಾಗಿದೆ. ಗ್ರಾಮಸ್ಥರೊಂದಿಗೆ ಅಧಿಕಾರಿಗಳು ಈ ಮುಂಚೆಯೇ ಒಂದು ಶಾಂತಿ ಸಭೆಯನ್ನ ಕೂಡ ನಡೆಸಿದ್ದಾರೆ. ಶೋಭಾಯಾತ್ರೆ ಮೂಲಕ ಮೆರವಣಿಗೆ ಸಾಗುತ್ತೆ. ಇದಾದ ಬಳಿಕ ವಿಸರ್ಜನೆ ಇರುತ್ತೆ. ಹೆಚ್ಚಿನ ಪೊಲೀಸರನ್ನ ನಿಯೋಜಿಸಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಶೋಭಾಯಾತ್ರೆಗೆ ಪಟ್ಟಣದಲ್ಲಿ ಪೊಲೀಸರ ಬಿಗಿ ಭದ್ರತೆ ಇದೆ. ಈಗಾಗಲೇ ಪಟ್ಟಣದಲ್ಲಿ ಗ್ರಾಮಸ್ಥರೊಂದಿಗೆ ಅಧಿಕಾರಿಗಳು ಶಾಂತಿ ಸಭೆಯನ್ನ ಕೂಡ ನಡೆಸಿದ್ದಾರೆ. ಯಾವುದೇ ಗಲಾಟೆ ಗಲಭೆಗೆ ಆಸ್ಪದ ಕೊಡದಂತೆ ಕಾರ್ಯಕ್ರಮ ನಡೆಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಪಟ್ಟಣದಲ್ಲಿ ಹೆಚ್ಚಿನ ಪೊಲೀಸರನ್ನ ನಿಯೋಜಿಸಲಾಗಿದೆ. ಭದ್ರತೆಗಾಗಿ ಪಟ್ಟಣದಲ್ಲೇ ಎಸ್ಪಿ ಹಾಗೂ ಪೊಲೀಸ್ ತುಕಡಿಗಳು ಬೀಡು ಬಿಟ್ಟಿವೆ. ಗಣಪತಿ ವಿಸರ್ಜನೆಯ ಮೆರವಣಿಗೆ ಶೋಭಾಯಾತ್ರೆಗಾಗಿ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಅಲಂಕಾರವನ್ನ ಮಾಡಲಾಗಿದೆ. ಇನ್ನು ಭಕ್ತ ಜನರಿಗೆ ನಿನ್ನೆ ರಾತ್ರಿ ಗಣೇಶನ ಪ್ರತಿಷ್ಠಾಪನೆ ಸ್ಥಳದ ಬಳಿ ಅನ್ನ ಸಂತರ್ಪಣೆ ಕೂಡ ನಡೆದಿತ್ತು. ಸಾವಿರಾರು ಜನರು ಶೋಭಾಯಾತ್ರೆ ಮೂಲಕ ಮೆರವಣಿಗೆ ನಡೆಸಿ ವಿಸರ್ಜನೆ ಮಾಡಲಿದ್ದಾರೆ. ಹೀಗಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸಲಾಗಿದೆ.
ಅಹಿತಕರ ಘಟನೆ ನಡೆಯದಂತೆ ಎಲ್ಲ ಥರದ ಕಟ್ಟೆಚ್ಚರಗಳನ್ನು ಕೈಗೊಂಡಿದ್ದೀವಿ. ಲಿಕ್ಕರ್ ಬ್ಯಾನನ್ನು ಸಹಿತ ನಾವು ನಾಗಮಂಗಲ ಮತ್ತು ಸುತ್ತಮುತ್ತಲಿನ ಹತ್ತು ಕಿಲೋಮೀಟರ್ ಪ್ರದೇಶದಲ್ಲಿ ಯಾವುದೋ ಒಂದು ಲಿಕ್ಕರ್ ಸೇಲ್ ಆಗಬಾರ್ದು ಅಂತೇಳಿ ಅದನ್ನು ಸಹಿತ ನಾವು ಬ್ಯಾನ್ ಆದೇಶವನ್ನು ಮಾಡಿದ್ದೀವಿ. ಆ ಟ್ರಾಫಿಕ್ ಡೈವರ್ಷನ್ಗೆ ಸಹಿತ ಸಾಕಷ್ಟು ತಯಾರಿಯನ್ನು ಮಾಡಿಕೊಂಡಿದ್ದೀವಿ. ಮತ್ತು ಏನು ಸೂಕ್ಷ್ಮ ಪ್ರದೇಶಗಳಿದ್ದಾವೆ ಅಂತ ಎಲ್ಲ ಕಡೆ ಸುಮಾರು ಅರವತ್ತಕ್ಕೂ ಹೆಚ್ಚು ಸಿ ಸಿ ಟಿ ವಿಗಳನ್ನು ನಾವು ಅಳವಡಿಸಿದ್ದೀವಿ. ಒಂದು ಡ್ರೋನ್ ಕ್ಯಾಮ್ರಾ ಮತ್ತು ಹದಿನೈದು ವಿಡಿಯೋ ಕ್ಯಾಮ್ರಾಗಳನ್ನು ಉಪಯೋಗಿಸ್ತಾ ಇದ್ದೀವಿ. ಮತ್ತು ಮುಖ್ಯವಾಗಿ ನಾಳೆ ದಿನ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ಥರದ ಕಟ್ಟೆಚ್ಚರಗಳನ್ನು ಕೈಗೊಂಡಿದ್ದೀವಿ. ಲಿಕ್ಕರ್ ಬ್ಯಾನನ್ನು ಸಹಿತ ನಾವು ನಾಗಮಂಗಲ ಮತ್ತು ಸುತ್ತಮುತ್ತಲಿನ ಹತ್ತು ಕಿಲೋಮೀಟರ್ ಪ್ರದೇಶದಲ್ಲಿ ಯಾವುದೋ ಒಂದು ಲಿಕ್ಕರ್ ಸೇಲ್ ಆಗಬಾರ್ದು ಅಂತೇಳಿ ಅದನ್ನು ಸಹಿತ ನಾವು ಬ್ಯಾನ್ ಆದೇಶವನ್ನು ಮಾಡಿದ್ದೀವಿ. ಆ ಟ್ರಾಫಿಕ್ ಡೈವರ್ಷನ್ಗೆ ಸಹಿತ ಸಾಕಷ್ಟು ತಯಾರಿಯನ್ನು ಮಾಡಿಕೊಂಡಿದ್ದೀವಿ.